ನಮಸ್ಕಾರ ಬಂಧುಗಳೇ, ಇವತ್ತು ನಾವು ಹೋಗ್ತಿದ್ವಿ kampli ಗೆ. kampli ಯಲ್ಲಿ ಮೂರನೇ ಕ್ಲಾಸು ವಾಟರ್ ಟ್ಯಾಂಕ್ ಹತ್ರ ಐನೂರು ಲೀಟ್ರು ಮೂರು ಕೊಟ್ಟಿದ್ದಾರೆ, ಸಾವಿರ ಲೀಟ್ರದ್ದು ಒಂದು ಕೊಟ್ಟಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ತೋರಿಸ್ತಿದ್ದೀನಿ ನೋಡಿ ನಿಮಗೆ. ಇವು ನಾಲ್ಕು ಸಿಂಟೆಕ್ಸು. ಇದು ಮನೆ ಸುತ್ತ. ಇದು ಮೊದಲನೇ ಟ್ಯಾಂಕ್ ತೋರಿಸ್ತಿದ್ದೀನಿ ನೋಡಿ. ಇದು ನೋಡೋಕೆ ಇಷ್ಟೇ ಗಲೀಜಿದೆ, ಬಟ್ ಇದು ಅಷ್ಟೊಂದು ಕ್ಲೀನ್ ಆಗಲ್ಲ. ಇವು ಎದಕ್ಕೆ ಕ್ಲೀನ್ ಆಗಲ್ಲ ಅಂತಂದರೆ ಇದು ಕೆಳಗಡೆ ಪಾಚ್ ತುಂಬ ಅಂಟ್ಕೊಂಡ್ಬಿಟ್ಟಿರುತ್ತೆ, ಭಾಳ ದಿನ ಆಗಿರುತ್ತೆ, ಸುಟ್ಟು ಸುಟ್ಟು ಅಂಟ್ಕೊಂಡಿರುತ್ತಲ್ಲ, ಹಂಗಾಗಿ ಅಷ್ಟು ಬೇಗ ಹೋಗಲ್ಲ. ಇದು ಮೂರನೇ ಟ್ಯಾಂಕು. ಇದು ತೌಸಂಡ್ ಲೀಟ್ರ್ ಟ್ಯಾಂಕ್. ಇದು ನೋಡಿ ಸ್ನೇಹಿತರೆ, ಈ ಥರ ಆಗಿದೆ. kampli ಯಲ್ಲಿ ನಾವು ಮೊದಲನೇ ಬಾರಿಗೆ ನಾವು ಕ್ಲೀನ್ ಮಾಡೋಕ್ಕೆ ಬಂದಿರೋದು. ಇವರು ತುಂಬ ಆತ್ಮೀಯವಾಗಿ ಮಾತಾಡ್ಸಿದರು ನಮಗೆ. ಸೊ ಇವರು ಓನರು. ನಾವು ಮೊದಲು ಟ್ಯಾಂಕು ಸುತ್ತ ಕ್ಲೀನ್ ಮಾಡಿಕೊಡ್ತೀವಿ. ಮೊದಲನೇ ಪ್ರೋಸೆಸ್ ಬಂದ್ಬಿಟ್ಟು ನಾವು ಸಿಂಟೆಕ್ಸ್ ಸುತ್ತಮುತ್ತ ಏನೇನು ಗಲೀಜಿರುತ್ತೆ ಅದು ಸುತ್ತ ಕ್ಲೀನ್ ಮಾಡಿ ಕ್ಲೀನ್ ಮಾಡ್ತೀವಿ. ಆಮೇಲೆ vacuum ಕ್ಲೀನರ್ ಮುಖಾಂತರ ಒಳಗಡೆ ಕಸ ಕಡ್ಡಿಗೆ ನೀರು ಏನಿರುತ್ತೆ ಫುಲ್ಲು ಡ್ರೈಯಾಗಿ ಎಳೆದು ಬಿಡ್ತೀವಿ. ತದನಂತರ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತೀವಿ. ಇದು ಒಳಗಡೆ ಬಿದ್ದಿರೋದು ಪಾಚು ಮತ್ತು ಅವು ಶಂಖ ಥರ ಇರ್ತವೆ, ಸಣ್ಣ ಸಣ್ಣ ಹುಳಗಳು ಇವೆಲ್ಲ ಒಳಗಡೆ ಇರುತ್ತೆ. ಸೊ ಈಗ ಕ್ಲೀನ್ ಮಾಡಿದ್ದೀವಿ, ಯಾವ ರೀತಿ ಇದೆ ಅಂತ ತೋರಿಸ್ತೀವಿ. ನಾವು ಸಂಪು ಕ್ಲೀನ್ ಮಾಡೋಷ್ಟರಲ್ಲೇ ಆವಾಗಲೇ ನೀರು ಬಿಟ್ಟಿದ್ದು ಇದು. ಸೊ ಇಷ್ಟೊಂದು ಕ್ಲೀನಾಗಿದೆ, ಕೆಳಗಡೆ ಅಷ್ಟು ಗಲೀಜು ಹೋಗಿಲ್ಲ ಇದು. ನಾವು ಸಂಪು ಕ್ಲೀನ್ ಮಾಡಿ ಬರೋಷ್ಟರಲ್ಲಿ ನೀರು ಫುಲ್ಲಾಗಿಬಿಟ್ಟಿದ್ವು. ಸೊ ಇದು ಎರಡನೇ ಟ್ಯಾಂಕು. ಇದು ವೆರಿ ನೈಸ್, ಚೆನ್ನಾಗಾಗಿದೆ ಇದು. ನಮ್ಮ ಹುಡುಗರು ತುಂಬ ಶ್ರಮಪಟ್ಟು ಕ್ಲೀನ್ ಮಾಡ್ತಿದ್ದಾರೆ ಟ್ಯಾಂಕ್ಗಳನ್ನ. ಇಷ್ಟು ಕ್ಲೀನ್ ಆಗಕ್ಕೆ ಅವ್ರು ಸ್ವಲ್ಪ ಶ್ರಮನೂ ಜಾಸ್ತಿ ಇರುತ್ತೆ ನೋಡಿ. ನೋಡಿ ಸ್ನೇಹಿತರೆ, ಇದು ನಾಲ್ಕನೇ ಟ್ಯಾಂಕ್ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ಇದು ತುಂಬ ಗಲೀಜಿದ್ದ ಟ್ಯಾಂಕ್ ಇದು. ಯಾವ ರೀತಿ ಆಗಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಸೊ ನಾಲ್ಕನೇ ಟ್ಯಾಂಕು ತುಂಬ ಗಲೀಜಿದ್ದ ಟ್ಯಾಂಕ್ ಇದು. ನಮ್ಮ ಶ್ರಮ ನೋಡಿಬಿಟ್ಟು ಒಂದು ಇನ್ನೂರು ರೂಪಾಯಿ ಜಾಸ್ತಿನೇ ಕೊಟ್ಟಿದ್ದಾರೆ ಇಲ್ಲಿರೋ ಓನರು. ಅವ್ರಿಗೆ ತುಂಬ ಧನ್ಯವಾದಗಳು.